ಮಂದಿರಂ ಮಂದಿರಂ ನನ್ನ ಹೃದಯ ಮಂದಿರಂ ಇಂದು ಅರ್ಪಿತಂ. ಮಂದಿರಂ ಮಂದಿರಂ ನನ್ನ ಹೃದಯ ಮಂದಿರಂ ಇಂದು ಅರ್ಪಿತಂ.
ಕರ್ತನಲ್ಲಿ ಪ್ರಿಯರೇ, ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಪಾಪವೆಂಬ ಅಂಧಕಾರ ಹೃದಯದಲ್ಲಿ ತುಂಬಿತು. ಪಾಪವೆಂಬ ಅಂಧಕಾರ ಹೃದಯದಲ್ಲಿ ತುಂಬಿತು. ಯೇಸುವಿನ ಪ್ರೀತಿಯೆಂಬ, ಯೇಸುವಿನ ಪ್ರೀತಿಯೆಂಬ ಬೆಳಕು ಮೂಡಿ ಬಂದಿತು. ಅಂಧಕಾರ ಹರಿಸಿತು. ಮಂದಿರಂ ಮಂದಿರಂ ನನ್ನ ಹೃದಯ ಮಂದಿರಂ ಇಂದು ಅರ್ಪಿತಂ.
ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವ ವೇದವಾಕ್ಯವು ಎರಡನೇ ಪೂರ್ವಕಾಲ ವೃತ್ತಾಂತ ಎರಡನೇ ಅಧ್ಯಾಯ ಎಂಟು ಮತ್ತು ಒಂಬತ್ತು ವಚನ ಓದಿ ಕೇಳಿಸಿಕೊಳ್ಳೋಣ. ಮತ್ತು ಲೆಬನೋನಿನಿಂದ ದೇವದಾರು ಮರವನ್ನು, ತುರಾಯಿ ಮರವನ್ನು, ಸುಗಂಧ ಮರವನ್ನು ನನಗೆ ಕಳುಹಿಸಬೇಕು. ನಿನ್ನ ಆಳುಗಳು ಲೆಬನೋನಿನ ಮರಗಳನ್ನು ಕಡಿಯುವುದರಲ್ಲಿ ಜಾಣರೆಂದು ನನಗೆ ಗೊತ್ತಿದೆ.
ನಿನ್ನ ಆಳುಗಳ ಜೊತೆಯಲ್ಲಿ ನನ್ನ ಆಳುಗಳು ಇರುವರು. ನಾನು ದೊಡ್ಡದಾಗಿಯೂ ಸೋಜಿಗವಾಗಿಯೂ ಇರುವ ಆಲಯವನ್ನು ಕಟ್ಟಿಸುವುದರಿಂದ ನನಗೋಸ್ಕರ ಹೆಚ್ಚು ಮರವನ್ನು ಸಿದ್ಧಪಡಿಸಬೇಕು ಎಂಬುವಂಥದ್ದೇ ಓದಲ್ಪಟ್ಟಿರುವ ವಾಕ್ಯವು. ದೇವರು ನಮ್ಮೆಲ್ಲರ ಆತ್ಮಲಾಭಕ್ಕಾಗಿ ಆಶೀರ್ವಾದ ಮಾಡಿ ನಡೆಸಲಿ. ಆಮೇನ್.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆಯ ಶುಭ ವಂದನೆಗಳು. ಪ್ರಿಯರೇ, ಇಲ್ಲಿಯವರೆಗೂ ಎಂಟು ಭಾಗಗಳಾಗಿ ದೇವದಾರು ಮರದ ಗುಣಲಕ್ಷಣಗಳ ಕುರಿತು ಧ್ಯಾನ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶಗಳನ್ನು ತಿಳಿದುಕೊಳ್ಳುತ್ತಾ ಬಂದಿದ್ದೇವೆ. ಈ ದಿನ ಒಂಬತ್ತನೇ ಭಾಗ ಮತ್ತು ಕೊನೆಯ ಭಾಗ ದೇವದಾರು ಮರದ ಕುರಿತು ಧ್ಯಾನಿಸಿ ಈ ದಿನ ಈ ಅಂಶವನ್ನು ಮುಕ್ತಾಯಗೊಳಿಸೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಅರಸನಾದ ಸೊಲೊಮೋನನು ಯೆರೂಸಲೇಮಿನಲ್ಲಿ ದೇವಾಲಯವನ್ನು ನಿರ್ಮಿಸುವುದಕ್ಕಾಗಿ ದೇವದಾರು ಮರದ ತೊಲೆಗಳನ್ನು ಉಪಯೋಗಿಸಿದನು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಅಂದರೆ ಹಳೆ ಒಡಂಬಡಿಕೆಯಲ್ಲಿ ಅರಸನಾದ ಸೊಲೊಮೋನನು ಈ ದೇವದಾರು ಮರದಿಂದ ನಿರ್ಮಿಸಿದಂಥ ದೇವಾಲಯದಲ್ಲಿ ದೇವರ ಪ್ರಸನ್ನತೆ, ದೇವರ ಸಾನ್ನಿಧ್ಯ, ದೇವರ ಮಹಿಮಾ ತೇಜಸ್ಸು ನಿವಾಸ ಮಾಡುತ್ತಿತ್ತು. ಆದರೆ ಹೊಸ ಒಡಂಬಡಿಕೆಗೆ ಬರುವಾಗ ದೇವರು ತನ್ನ ನಿವಾಸಕ್ಕೋಸ್ಕರ ಆರಿಸಿಕೊಂಡಂಥ ದೇವಾಲಯ ಯಾವುದೆಂದರೆ ದೇವದಾರು ಮರಕ್ಕೆ ಹೋಲಿಸಲ್ಪಟ್ಟಂಥ ನೀತಿವಂತರಾದ ನಮ್ಮನ್ನೇ ದೇವರು ತನ್ನ ನಿವಾಸ ಸ್ಥಾನವನ್ನಾಗಿ ಆರಿಸಿಕೊಂಡು ಆತನು ನಮ್ಮಲ್ಲಿಯೇ, ನಮ್ಮ ಹೃದಯದಲ್ಲಿಯೇ ವಾಸ ಮಾಡಲು ಬಯಸುವಾತನಾಗಿದ್ದಾನೆ. ಆದುದರಿಂದ ಕೊರಿಂಥದವರಿಗೆ ಬರೆದ ಒಂದನೇ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ ಎಂಬುದಾಗಿ ಪೌಲನು ಕೊರಿಂಥ ಸಭೆಯವರನ್ನು ಎಚ್ಚರಿಸುವುದನ್ನು ಗಮನಿಸುತ್ತೇವೆ. ಆದುದರಿಂದ ದೇವದಾರು ಮರಕ್ಕೆ ಹೋಲಿಸಲ್ಪಟ್ಟಂಥ ನೀತಿವಂತರಾದ ನಾವೇ ನಮ್ಮ ದೇವರ ಪವಿತ್ರವಾದ ಆಲಯವಾಗಿದ್ದೇವೆ. ಅದೇ ರೀತಿಯಾಗಿ ಎರಡು ಕೊರಿಂಥ ಆರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ, ಇದರ ಸಂಬಂಧವಾಗಿ ದೇವರು ನಾನು ಅವರಲ್ಲಿ ವಾಸ ಮಾಡುತ್ತಾ ತಿರುಗಾಡುವೆನು ಎಂಬುದಾಗಿ ತಿಳಿಸಿರುವುದನ್ನು ಗಮನಿಸುವವರಾಗಿದ್ದೇವೆ. ಪ್ರಿಯರೇ, ಈ ವಾಕ್ಯದ ತಾತ್ಪರ್ಯವೇನೆಂದರೆ ನಮ್ಮ ದೇವರು ತಟಸ್ಥವಾದ ದೇವಾಲಯದಲ್ಲಿ ವಾಸ ಮಾಡಲು ಬಯಸುವಾತನಲ್ಲ. ದೇವರು ನಮ್ಮಲ್ಲಿ ವಾಸ ಮಾಡುತ್ತಾ ಎಲ್ಲ ಸ್ಥಳಗಳಲ್ಲಿ ಚಲಿಸುತ್ತಾ ನಮ್ಮ ಮೂಲಕ ಮಹತ್ತಾದ ಕಾರ್ಯಗಳನ್ನು ಮಾಡಲು ಬಯಸುವಾತನಾಗಿದ್ದಾನೆ. ಆದುದರಿಂದಲೇ ದೇವರು ದೇವದರ್ಶನ ಗುಡಾರವನ್ನು ನಿರ್ಮಿಸಲು ಮೋಶೆಗೆ ಆಜ್ಞಾಪಿಸಿದಾಗ, ನಾನು ಇಸ್ರಾಯೇಲರ ಮಧ್ಯದಲ್ಲಿದ್ದು ಅವರೊಡನೆ ಸಂಚರಿಸುವುದಕ್ಕಾಗಿ ನನಗೊಂದು ಗುಡಾರವನ್ನು ನಿರ್ಮಿಸಬೇಕು ಎಂಬುದಾಗಿ ತಿಳಿಸಿರುವುದನ್ನು ಕಾಣುವವರಾಗಿದ್ದೇವೆ. ಅಂದರೆ ದೇವರು ಮೋಶೆಗೆ ನಿರ್ಮಿಸಲು ಹೇಳಿದ್ದ ದೇವಾಲಯ ಅದು ಚಲಿಸುವ ದೇವಾಲಯ, ಮೊಬೈಲ್ ಟೆಂಪಲ್, ಪರ್ಮನೆಂಟ್ ಟೆಂಪಲ್ ಅಲ್ಲ, ಶಾಶ್ವತವಾದಂಥ ದೇವಾಲಯವಲ್ಲ. ಶಾಶ್ವತವಾದಂಥ ದೇವಾಲಯ ಪರಲೋಕದಲ್ಲಿರುವಂಥದ್ದಾಗಿದೆ. ಆದರೆ ಯಾವಾಗ ಅರಸನಾದ ದಾವೀದನು ದೇವರಿಗಾಗಿ ನಾನು ಒಂದು ದೇವಾಲಯವನ್ನು ಕಟ್ಟುವೆನು ಎಂಬುದಾಗಿ ಬಯಸಿ ಪಟ್ಟು ಹಿಡಿದನೋ, ಆಗ ದೇವರು ದಾವೀದನ ಭಕ್ತಿಯನ್ನು ಮೆಚ್ಚಿ ಅದಕ್ಕೆ ಒಪ್ಪಿದನು. ಆದರೆ ಆ ದೇವಾಲಯ ದಾವೀದನಿಂದ ಕಟ್ಟಲ್ಪಡಬಾರದು, ದಾವೀದನ ಮಗನಾದ ಸೊಲೊಮೋನನಿಂದ ಕಟ್ಟಲ್ಪಡಬೇಕು ಎಂಬುದಾಗಿ ಆಜ್ಞಾಪಿಸಿದನು. ಅದರಂತೆ ಮುಂದೆ ಅರಸನಾದ ಸೊಲೊಮೋನನು ದೇವದಾರು ಮರದಿಂದ ಭವ್ಯವಾದ ದೇವಾಲಯವನ್ನು ನಿರ್ಮಿಸಿದನು. ಇದು ಹಳೆ ಒಡಂಬಡಿಕೆಯ ದೇವಾಲಯ. ಆದರೆ ಈಗ ಹೊಸ ಒಡಂಬಡಿಕೆಯ ದೇವಾಲಯ ಯಾವುದೆಂದರೆ ಆ ದೇವಾಲಯ ನಾವೇ. ದೇವರು ದೇವದಾರು ಮರಕ್ಕೆ ಹೋಲಿಸಲ್ಪಟ್ಟಂಥ ನೀತಿವಂತರಾದ ನಮ್ಮಲ್ಲಿ ವಾಸ ಮಾಡಲು ಬಯಸುವಾತನಾಗಿದ್ದಾನೆ. ಆದುದರಿಂದ ದೇವರ ಆಲಯವಾದ ನಾವು ಪರಿಶುದ್ಧರಾಗಿ ಈ ಲೋಕದಲ್ಲಿ ಜೀವಿಸುವುದಾದರೆ ದೇವರು ನಮ್ಮ ಮೂಲಕವಾಗಿ ಚಲಿಸುತ್ತಾ ಅನೇಕ ಮಹತ್ತಾದಂಥ ಕಾರ್ಯಗಳನ್ನು ಮಾಡುತ್ತಾ ಆತನು ಮಹಿಮೆ ಹೊಂದುವಂಥವನಾಗಿದ್ದಾನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಇಲ್ಲಿವರೆಗೂ ಒಂಬತ್ತು ಭಾಗಗಳಾಗಿ ದೇವದಾರು ಮರದ ಕುರಿತು ಆಲೋಚನೆ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶಗಳನ್ನು ತಿಳಿದುಕೊಳ್ಳಲಿಕ್ಕಾಗುವಂತೆ ಕರ್ತನೆ ನೀನು ಮಾಡುತ್ತಾ ಬಂದಂಥ ಸಹಾಯಕ್ಕಾಗಿ ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುತ್ತೇವೆ. ಯಾವ ಆತ್ಮಿಕವಾದಂಥ ಸತ್ಯಾಂಶಗಳನ್ನು ದೇವದಾರು ಮರದಲ್ಲಿ ಈವರೆಗೂ ನಾವು ಕಲಿಯುತ್ತಾ ಬಂದಿದ್ದೇವೋ ಆ ಎಲ್ಲ ಸಂಗತಿಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನಿನ್ನ ಸನ್ನಿಧಿಯಲ್ಲಿ ಯೋಗ್ಯರಾಗಿ, ನಿರ್ದೋಷಿಗಳಾಗಿ, ಯಥಾರ್ಥರಾಗಿ ನೀನು ಮೆಚ್ಚುವಂಥ ರೀತಿಯಲ್ಲಿ ಜೀವಿಸಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹೌದು ಕರ್ತನೆ, ನೀನು ನಮ್ಮಲ್ಲಿ ವಾಸ ಮಾಡಿ ಚಲಿಸುತ್ತಾ ಮಹತ್ತಾದಂಥ ಕಾರ್ಯಗಳನ್ನು ಮಾಡಲು ಬಯಸುವ ದೇವರಾಗಿದ್ದಿ ಎಂಬುದಾಗಿ ಈ ದಿನ ನಿನ್ನ ವಾಕ್ಯದ ಮೂಲಕವಾಗಿ ಮಾತಾಡುತ್ತಾ ಬಂದಿದ್ದಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ಈ ದಿನ ನೀನು ವಾಸ ಮಾಡಲು ಬಯಸುವಂಥ ದೇವಾಲಯ ಅದು ನಾವೇ ಆಗಿದ್ದೇವೆಂಬುದಾಗಿ ತಿಳಿಸಿದ್ದಿ, ಅದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಈ ವಾಕ್ಯಗಳನ್ನು ಕೇಳಿಸಿಕೊಂಡಿರುವಂಥ ನಾವು ನೀನು ವಾಸಿಸುವಂಥ ದೇವಾಲಯವಾಗಿರುವಂಥ ನಮ್ಮ ಹೃದಯವೆಂಬ ಆಲಯವನ್ನ ಪರಿಶುದ್ಧವಾಗಿಯೂ ನಿರ್ದೋಷವಾಗಿಯೂ ನಿಷ್ಕಳಂಕವಾಗಿಯೂ ಇರಿಸಿಕೊಂಡು ಈ ಲೋಕದಲ್ಲಿ ನಿನ್ನ ಸಾಕ್ಷಿ ಮಕ್ಕಳಾಗಿ ಜೀವಿಸಲಿಕ್ಕಾಗುವಂತೆ, ಅನೇಕರನ್ನು ನಿನ್ನ ಕಡೆಗೆ ಆಕರ್ಷಿಸಲಿಕ್ಕಾಗುವಂತೆ ಬೇಕಾದಂಥ ನಿನ್ನ ಕೃಪೆಯನ್ನ, ಸಹಾಯವನ್ನ ಅನುಗ್ರಹ ಮಾಡು. ಮತ್ತೊಮ್ಮೆ ಈ ದಿನದ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ, ಸೇವಾ ಪ್ರಯಾಣಗಳನ್ನ, ಸೇವಾ ಉದ್ದೇಶ ಆಲೋಚನೆಗಳನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಸಹಾಯ ಮಾಡು, ಮಹಿಮೆ ಹೊಂದು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಕಾಮ ಕ್ರೋಧ ಲೋಭಗಳೆಂಬ ಮೂರ್ತಿ ಪೂಜೆ ನಡೆದಿತ್ತು. ಕಾಮ ಕ್ರೋಧ ಲೋಭಗಳೆಂಬ ಮೂರ್ತಿ ಪೂಜೆ ನಡೆದಿತ್ತು. ಯೇಸು ನಿನ್ನ ಆತ್ಮವೆಂಬ, ಯೇಸು ನಿನ್ನ ಆತ್ಮವೆಂಬ ಜೀವನದಿಯು ಹರಿಯಿತು, ಎಲ್ಲ ನಾಶ ಮಾಡಿತು. ಮಂದಿರಂ ಮಂದಿರಂ ನನ್ನ ಹೃದಯ ಮಂದಿರಂ ಇಂದು ಅರ್ಪಿತಂ. ಮಂದಿರಂ ಮಂದಿರಂ ನನ್ನ ಹೃದಯ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಾರ್ಥನಾ ಸೇವಾ ಕೇಂದ್ರವನ್ನು ತೆರೆದಿರುವುದು. ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ ಹಾಗೂ ನಿಮ್ಮ ಪರಿಚಯದವರಿಗೂ ಪರಿಚಯಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.